ತಾತ ತಾತ, ನನ್ ಕೈಲಿ ಕೊಡ್ ತಾತ ಮಟನ್ ಕವರ್ನ, ನಾನ್ ಇಟ್ಕೊಂತೀನಿ.
ಸುಮ್ನೆ ಬಾರ್ಲ ಪಾಪ, ಆ ಕೈಗೆ ಜಾರಿ ಕೆಳಗಡೆ ಬೀಳ್ತಿ, ಅದನ್ನು ಮಣಿಗಿಣ್ ಮಾಡಿ ಮತ್ತೆ ಸುಮ್ನೆ ಅಧ್ವಾನ ಮಾಡಬೇಡ, ಸುಮ್ನೆ ಬಾ. ನೋಡ್ಬೇಕಾದ್ರೆ ಈ ಟೊಮೊಟೊ ಕವರ್ ಕೊಡ್ತೀನಿ, ಬೇಕಾದ್ರೆ ಇಟ್ಕೊಂತೀಯ ನೀನೆ. ಮಟನ್ ಕವರು ಆ ನಾಯಿಗೆ ಅವು ಇವು ಬಂದು ಹಿಂದ್ಗಡೆಯಿಂದ ಕಿತ್ಕೊಂಡು ಹೋದ್ರುನು ಆಯ್ತು, ಸುಮ್ನಿರು, ಏನೋ ಬೇಡ.
ಸರಿ ಬಿಡು, ಅದೇ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂತೀಯ? ಅಲ್ಲ ಕಣ್ ತಾತ, ಯಾಕೆ ಅಂಗಡಿ ಮಂತಾವ್ ಕರ್ಕೊಂಬಂದೆ? ಯಾಕೆ ನನಗ್ ಚರ್ಮುರಿ ಬೋಂಡ ಕೊಡ್ಸಕ್ಕ? ನೀನ್ ಟೀ ಕುಡಿ, ನನಗೆ 5 ರೂಪಾಯಿ ಚರ್ಮುರಿ 5 ರೂಪಾಯಿ ಬೋಂಡ ಕೊಡಿಸ್ತಾತ.
ಹೇಳ ಪಾಪ, ಅದಕ್ಕೆ ಕಣ ನೀನ್ ಹಿಂಗ್ ತರಲೆ ಮಾಡ್ತೀಯ ಅಂತಾನೆ ನಿನ್ಗೆ ಎಲ್ಲೂ ಕರ್ಕೊಂಬರಲ್ಲ. ಹಾ, ಚರ್ಮುರಿ ಬೋಂಡ ಅಂತೆ, ಚರ್ಮುರಿ ಬೋಂಡ. ನೆನ್ನೆ ಅದು ಇದು ತಿಂದು ಹೊಟ್ಟೆ ಎಲ್ಲ ಕೆಡಿಸ್ಕೊಂಡು ಬೇದಿ ಮಾಡ್ಕೊಂಡು ಅಯ್ಯೋ ಅಂದಾನೆ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಹೋಗಿದ್ದೀನಿ. ಅಲ್ಲೇ ತಿರ್ಗಾ ಇವಾಗ ಅಂಗಡಿಲಿ ಚರ್ಮುರಿ ಬೋಂಡ ಕೊಡಿಸ್ಕೊಂಡು ತಿನ್ನಿಸ್ಕೊಂಡು ಹೋದ್ರೆ ನಿಮ್ಮ ಅಜ್ಜಿ ಬಿಡುತ್ತ ಅಂದ್ಕೊಂಡಿದ್ಯಾ ನನ್ಗೆ? ಇಲ್ಲಪ್ಪ ಸ್ವಾಮಿ, ನಾನು ಏನು ಕೊಡ್ಸಲ್ಲ, ಸುಮ್ನಿರು. ನಿಮ್ಮ ಅಜ್ಜಿ ಅದೆಂತದ ಮಟನ್ ಮಸಾಲೆನೇ ಏನೋ ತಗೊಂಬರ್ರಿ ಅಂತ ಹೇಳಿದ್ರು, ಅದಕ್ಕೆ ಬಂದಿದ್ದೀನಿ, ಸುಮ್ನಿರು, ಏನು ಕೊಡ್ಸಲ್ಲ. ಹಾ, ಮನೇಲಿ ಹೊಟ್ಟೆ ತುಂಬಾ ಮಟನ್ ಸಾಂಬಾರಿಂದ ಊಟ ಮಾಡುವಂತ ಸುಮ್ನಿರಲ್ಲ ಪಾಪ. ಅದೇನ್ ಅಂಗಡಿದು ಅದು ಇದು ತಿಂತೀಯ.
ಏನ್ ರಂಗಜೋ, ಏನ್ ಬೇಕು? ಟೀ ಕೊಡೋಣ, ಕಾಫಿ ಕೊಡೋಣ?
ಈಗಳಲ್ಲೇ ಪಾಪ ಗಿರೀಶಪ್ಪ, ನನಗೆ ಇವಾಗ ಟೀ ಕುಡಿಯಕ್ಕೆ ಕಾಫಿ ಕುಡಿಯಕ್ಕೆ ಟೈಮ್ ಇಲ್ಲ ಕಣ್ಲ ಪಾಪ, ಹೊತ್ತಾಗ್ತಾ ಬರ್ತೈತೆ. ಒಂಚೂರು ಬಿರ್ನೇನೆ ಅದೇನೋ ಅಂತಾರಲ್ಲ, ಅದು ಮಟನ್ ಸಾಂಬಾರಿಗೆ ಹಾಕ್ತಾರಲ್ಲ, ಆ ಮಟನ್ ಮಸಾಲೆ ಅಂತಾರಲ್ಲ, 10 ರೂಪಾಯಿನೋ ಪ್ಯಾಕೆಟು, ಅದ್ ಕೊಡ್ಲಾ ಪಾಪ, ಬಿರ್ನೆ ಕೊಡಪ್ಪ.
ಯಾಕಜ ಹಿಂಗ ಅಪ್ರೂಪಕ್ಕೆ ಮಟನ್ ಮಸಾಲೆ ತಗೊಂಡ್ ಹೋಗ್ತಿದೀಯೋ? ಏನ್ ಸಮಾಚಾರ? ಏನ್ ಮಟನ್ ತಗೊಂಬಂದ? ಟೌನಿಗೆ ಹೋಗಿದ್ದ ಮಟನ್ ತಗೊಂಬರಕ್ಕೆ?
ಲೇ, ನಿನಗ್ ಗೊತ್ತಿಲ್ವೇನ್ಲ ಪಾಪ, ಟೌನಿಗೆ ಹೋಗಿರಲ್ಲ ಕಣೋ. ಅದೇ ನಮ್ ಸೀನಪ್ಪ ಇದ ನೋಡು, ಸೀನಪ್ಪ ತೋಟದ ಮಂತವ ಮರಿ ಕೊಯ್ದು ಪಾಲ್ ಹಾಕಿದ್ದ ಕಣ, ಗುಡ್ಡೆ ಮಾಂಸ ಪಾಲ್ ಹಾಕಿದ್ದ. ಬಾಳ ಚೆನ್ನಾಗೈತು ಕಣ, ಪಟ್ಲಿ ಮರಿ ಕೊಯ್ದು ಒಳ್ಳೆ ನೆಣವಾಗಿತ್ತು, ಪಟ್ಲಿ ಮರಿ ಕೊಯ್ದು ಪಾಲ್ ಹಾಕಿದ್ದ. ನಾನು ಒಂದೆರಡು ಪಾಲ್ ತಗೋಣಂತ ಹೋದೆ, ಅಷ್ಟ್ರಲ್ಲಿ ಇರಿಲ್ಲ, ಎಲ್ಲಾರು ತಗೊಂಡ್ಬಿಟ್ಟಿದ್ರು. ಅದಕ್ಕೆ ಒಂದೇ ಒಂದ್ ಪಾಲ್ ತಗೊಂಡ್ ಬಂದೆ ಕಣ್ಲ ಪಾಪ, ಬಾಳ ಚೆನ್ನಾಗಿತ್ತು. ನಿನಗ್ ಗೊತ್ತಿರಲ್ವೇನ್ಲ ಪಾಪ, ನೀನು ತಗೊಂಡ್ತಿದ್ದ?
ಇಲ್ಲ ಹ್ಞೂ ಕಣಜ, ನಾನು ತಗೋಬೇಕಿತ್ತು, ನನಗೆ ಒಂದೇ ಒಂದು ಮಾತು ಹೇಳಿಲ್ಲ ನೋಡು ಯಾರುನೂ. ಥೋ, ಹೋಗತ್ಲಾಗಿ ಒಳ್ಳೆ ಕೆಲಸ ಆಗೋಯ್ತಲ್ಲ. ನಂಗೂನು ಒಂದ್ 2-3 ದಿವಸದಿಂದ ಜ್ವರ ಬಂದ್ಬಿಟ್ಟು ಬಾಯೆಲ್ಲ ಸಪ್ಪೆ ಆಗ್ಬಿಟ್ಟಿತ್ತು ಕಣಜ. ಕೋಳಿ ಸಾಂಬಾರಿಂದ ಮಟನ್ ಸಾಂಬಾರಿಂದ ಊಟ ಮಾಡಂಗಾಗಿತ್ತು ನೋಡಿ, ಅಂತ ಕೆಲಸ ಆಗೋಯ್ತು. ನನಗೂ ಮುಂಚೆನೇ ಗೊತ್ತಿದ್ರೆ ನಾನೊಂದ್ 2 ಪಾಲ್ ತಗೊಂಡ್ತಿದ್ದೆ. ಇರ್ಲಿ ಬಿಡು, ಇನ್ನೇನು ಮಾಡೋಣತ್ಲಾಗಿ. ನನಗೂ ಗೊತ್ತಿಲ್ಲ ಏನಿಲ್ಲ, ಯಾರು ಹೇಳಿಲ್ಲ ಏನಿಲ್ಲ. ಆವಯ್ಯ ನೋಡಿದ್ರೆ ಊರಲ್ಲಿ ಕುಯ್ದಲೆ ತೋಟದ ಮಂತ ಹೋಗಿ ಕುಯ್ದಾನೆ, ಯಾರಿಗ್ ಗೊತ್ತಾಗುತ್ತೆ ಹೇಳು? ಅಲ್ಲ ಕಣ್ರಂಗಜು, ನಿನಗ್ ಗೊತ್ತಾಗಿರೋರು ನೀನು ಒಂದು ಮಾತು ಹೇಳ್ದಂಗೆ ಸುಮ್ನೆ ತಗೊಂಬಂದಿಯಲ್ಲ ನೋಡು. ಒಂದು ಮಾತು ಹೇಳಿದ್ರೆ ನಾನು ಬಂದು ನಿನ್ ಜೊತೆನೇ ಇಲ್ಲ, ನಿನ್ನ ಹತ್ರ ನೀನ್ ದುಡ್ಡು ಕೊಟ್ಟು ಕಳಿಸ್ತಿರಿಲ್ವಾ, ತಗೊಂಬರ್ತಿದ್ದೆ ಅತ್ಲಾಗಿ.
ನನ್ಗೂ ಗೊತ್ತಿರಲ್ಲ ಕಣ್ಲ ಪಾಪ ಗಿರೀಶಪ್ಪ, ನನಗೂ ಗೊತ್ತಿರಲ್ಲ ಕಣೋ. ನನ್ಗೂ ನನ್ನ ಮೊಮ್ಮಗ ಇವ್ ಸುನಿಲ ಇದ ನೋಡು, ಅವ್ನ್ ನೋಡ್ಕೊಂಬಂದ್ ಹೇಳ್ದಾಗ ಹೋಗ್ ತಗೊಂಬಂದೆ ಕಣ್ಲ ಪಾಪ, ನನ್ಗೂ ಗೊತ್ತಿರಲ್ಲ ಅವು.
ಸರಿ ಕಣ, ಆಯ್ತು ಬಿಡಜ್ಜ, ಇನ್ನೇನ್ ಮಾಡಕ್ಕಾಗುತ್ತೆ? ಕೋಳಿ ಗೀಳಿನೇನ್ ಕಟ್ ಮಾಡಿಸ್ಕೊಂಬಂದು ತಿಂದ್ರೆ ಆಗುತ್ತೆ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ? ಏನ್ ಬೇಕು ಇವಾಗ? ಏನೋ ಬೇಕು ಅಂತ ಹೇಳ್ತಿದ್ದಲ್ಲ, ಯಾವ್ದೋ ಮಸಾಲೆ, ಯಾವ್ದು ಮಟನ್ ಮಸಾಲೆ ಕೊಡೋಣ?
ಕಣ್ಲ ಪಾಪ ಕೊಡು ಬಿರಿಯಾನಿನೇ ಹತ್ಲಾಗ ಹೋಗ್ತೀನಿ, ಒತ್ತಾಗ್ತಾ ಬೇರೆ ಬಂತು, ತಿರ್ಗಾ ನನ್ ತೋಟದ ಬೇರೆ ಹಸ್ಗುಳ್ನ ಬೇರೆ ಇಟ್ಕೊಂಬರಕ್ ಹೋಗ್ಬೇಕು. ಕೊಡ್ಲಾ ಪಾಪ ಒಂಚೂರು ಬಿರ್ನೆ. ಹಂಗೆ ಒಂದ ಕೊತ್ತಂಬರಿ ಸೊಪ್ಪು ಕೊಟ್ಬಿಡ್ಲಾ ಪಾಪ. ಮಟನ್ ಮಸಾಲೆ ಜೊತೆ ಒಂದ್ ಕೊತ್ತಂಬರಿ ಸೊಪ್ಪು ಕೊಟ್ಬಿಡು ಹಂಗೆ ಒಂದ್ ಕಂತೆ.
ಇಲ್ಲ, ಕೊತ್ತಂಬರಿ ಸೊಪ್ಪು ಖಾಲಿ ಆಗೈತೆ ಕಣಜೋ. ಇವಾಗಿನ್ನೂ ಆ ಪರ್ಮಿಷನ್ ಬಂದು ತಗೊಂಡೋಯ್ತು. ಇಲ್ಲ, ಇದ್ದಿದ್ದೆ ಒಂದು, ಅದನ್ನು ಖಾಲಿ ಆಯ್ತು. ಇನ್ನೇನು ಟೌನಿಗೆ ಹೋಗಿ ತಗೊಂಬರ್ಬೇಕು ಕಣಜ, ಇನ್ನೇನು ನಾಳೆನೇ ತಗೊಂಬರೋದು.
ಹೋ, ಕೊತ್ತಂಬರಿ ಸೊಪ್ಪು ಬೇಕಿತ್ತಲ್ಲ ಪಾಪ. ನಿಂತ ಬಂದ್ರೆ ಏನಾದ್ರೂ ಒಂದು ಇರಲ್ಲ ಕಣ್ಲ ಪಾಪ, ಏನಾದ್ರೂ ಒಂದು ಖಾಲಿ ಮಾಡ್ಕೊಂಡಿರ್ತೀಯ ನೀನು. ಹಾ, ಒಂಚೂರು ಜಾಸ್ತಿನೇ ತಗೊಂಬರೋದಲ್ವೇನ್ಲ ಪಾಪ, ಇವತ್ತು ಭಾನುವಾರ ಐತೆ, ಅದು ಇದು ಮಾಡ್ತಾರೆ, ಒಂಚೂರು ತಗೊಂಬರೋದಲ್ವಾ?
ಇಲ್ಲ ಕಣಜೋ, ಬೆಳಿಗ್ಗೆನೇ ಹೋಗಿ ತಗೊಂಬಂದಿದ್ದೆ, ಎಲ್ಲ ಖಾಲಿ ಆಗ್ಬಿಟ್ಟಿದಾವೆ. ಹಾಂ, ಇದ್ದಿದ್ದು ಒಂದೇ ಒಂದು, ಅದನ್ನು ನಮ್ಮ ಪರ್ಮಿಷನ್ ಬಂದು ತಗೊಂಡೋಯ್ತಂತ ಹೇಳಿಲ್ವಾ? ಏನು ಮಾಡೋಣ ಹೇಳು? ಜಾಸ್ತಿ ತಗೊಂಬಂದ್ರೆ ಕೊಳ್ತೋಗ್ಬಿಡುತ್ತೆ ಕಣಜೋ, ತಗೊಳಲ್ಲ ಏನಿಲ್ಲ. ಅದಕ್ಕೆ ಅವತ್ತಿಂದ ಅವತ್ತು ತಗೊಂಬಂದು ಮಾರ್ಬಿಡ್ತೀನಿ ನಾನು. ಜಾಸ್ತಿ ತಗೊಂಬಂದು ಸ್ಟಾಕ್ ಇಟ್ಕೊಳಕ್ ಹೋಗಲ್ಲ.
ತಾತ, ಮತ್ತೆ ನನ್ಗೆ ಜ್ಯೂಸಿನ ಬಾಟ್ಲಿನಾದ್ರೂ ಕೊಡಿಸ್ತಾತ ಒಂದು, ಚೆನ್ನಾಗಿರುತ್ತೆ ಕುಡಿಯಕ್ಕೆ. ಅದೇನು ಆಗಲ್ಲ, ಹೊಟ್ಟೆ ಎಲ್ಲ ಬೇದಿ ಗಿದಿ ಆಗ್ತಿದ್ರು ಇನ್ನು ತಂಪಾಗುತ್ತೆ, ಏನು ಆಗಲ್ಲ, ಅದಾದ್ರೂ ಕೊಡ್ಸು ಸುಮ್ನೆ.
ಹೇಳದೆ ಪಾಪ, ನಂತ ದುಡ್ಡಿಲ್ಲ ಕಣ್ಲ ಪಾಪ, ನಿನಗೆ ಎಷ್ಟು ಸಲ ನಾವು ಹೇಳೋದು? ಹಾ, ದುಡ್ಡಿಲ್ಲ ಏನಿಲ್ಲ, ಆ ಮಟನ್ ಅವನ್ಗೆ ದುಡ್ಡು ಕೊಡ್ದಲೆ ಹಂಗೇನೆ ಬಂದಿದ್ದೀನಿ, ಸಂಜೆ ಕಡೆಯಿಂದ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಂತದ್ರಲ್ಲಿ ಇವಾಗ ನಿನಗೆ ತಿರ್ಗಾ ಜ್ಯೂಸ್ ಗೀಸ್ ಎಲ್ಲ ಕೊಡ್ಸೋದಕ್ಕೆ ನಂತ ದುಡ್ಡೆಲ್ಲ ಐತ್ಲ ಪಾಪ, ಇಲ್ಲ ಕಣ್ ಸುಮ್ನಿರು. ಬೇಕಾದ್ರೆ ಪೆನ್ಷನ್ಗೆ ಹೋಗ್ತೀನಿ ನೋಡಿ, ಇನ್ನೊಂದ್ 2-3 ದಿವಸ ಕಳ್ಕೊಂಡು ಅವಾಗ ಬೇಕಾದ್ರೆ ಅದೇನ್ ಕೊಡಿಸ್ತೀನಿ ನಾನು, ಇವಾಗ ಬೇಡ ಕಣ್ಲ ಪಾಪ, ಈಗ ಸುಮ್ ನಡಿ, ಈಗ ಮನೆಗೆ ಹೋಗೋಣ.
ಇಲ್ಲ ಕಣ್ ತಾತ, ಪ್ಲೀಸ್ ತಾತ, ಅದಾದ್ರೂ ಕೊಡಿಸ್ತಾತ. ಇವಣ್ಣನೂ ಸಾಲ ಕೊಡುತ್ತೆ, ಕೊಡ್ಸು, ಏನೂ ಆಗಲ್ಲ. ಆಮೇಲೆ ಪೆನ್ಷನ್ ದುಡ್ಡು ಬಿಡಿಸ್ಕೊಂಬಂದಾದ್ಮೇಲೆ ಬೇಕಾದ್ರೆ ಕೊಡುವಂತೆ. ಕೊಡ್ಸು ಸುಮ್ನೆ, ದುಡ್ಡಿಲ್ಲ ಅಂದ್ರೂ ಪರವಾಗಿಲ್ಲ. ಓಹೋ, ನೀನ್ ಮಾತ್ರ ಅದು ಇದು ತಗೊಳ್ತೀಯ, ನನಗ್ ಮಾತ್ರ ಕೊಡ್ಸಲ್ಲ ಅಂತೀಯ? ಸುಮ್ನೆ ಕೊಡಿಸ್ತಾತ.
ಪಾಪ ಗಿರೀಶಪ್ಪ, ಅದೆಂತದ್ದು ಜ್ಯೂಸ್ ಅಂತ ಕೊಡಪ್ಪ. ಈ ನನ್ನ ಮಗ ನನ್ನ ಮಾತೆಲ್ಲಿ ಕೇಳ್ತಾನೆ, ಕೊಡು. ಬೇಕು ಬೇಕಂತಾನೆ ನನ್ನ ಅಂಗಡಿ ಮಂತ ಹೋದ್ರೆ ಹುಡಿಕಂಡೆ ನೀ ಹಿಂದೆ ಬರ್ತಾನೆ ಇವನು, ನನ್ ಜೀವ ತಿನ್ನಕ್ಕೆ ಇದ್ದಾನೆ ಇವನು, ಇವನೆಲ್ ಬಿಡ್ತಾನೆ ಕೊಡಪ್ಪ ಅದೆಂತದ್ದು ಜ್ಯೂಸ್ ಅಂತೆ ಅತ್ಲಾಗಿ.
ಕಣಜ, ಕೊಡ್ತೀನಿ ತಾಳ್ರಿ, ಐತೆ, ಕೊಡ್ತೀನಿ. ಲೇ ಪಾಪ, 1 ಲೀಟ್ರದ್ ಬೇಕಾ ಅರ್ಧ ಲೀಟ್ರದ್ ಬೇಕಲ್ಲ ನಿನಗೆ?
ಗಿರೀಶಣ್ಣ, 1 ಲೀಟರ್ ಕೊಡು, ಅರ್ಧ ಲೀಟರ್ ಬೇಡ, ಅದು ಕಡಿಮೆ ಬರುತ್ತೆ, 1 ಲೀಟರ್ ಕೊಡೋಣ.
ನೋಡ್ದೇನ, ದುಡ್ಡಿಲ್ಲ ಅಂತ ಹೇಳ್ತಿದೀನಿ, ಅರ್ಧ ಲೀಟರ್ದು ಒಂದ್ ಕಾಲ್ ಲೀಟರ್ದು ತಗೋಣ ಅಂದ್ರೆ ಒಂದ್ 10 ರೂಪಾಯಿಂದ 20 ರೂಪಾಯಿಂದ ತಗೊಳ್ಳ ಪಾಪ ಅಂತ ಹೇಳಿದ್ರೆ 1 ಲೀಟರ್ ಬೇಕಂತ ಹೇಳ್ತಿದ್ದಾನಲ್ಲ.
ಸುಮ್ನಿರು, ಸಣ್ಣ ಸಣ್ಣ ತಗೊಂಡ್ರೆ ಅದ್ರಲ್ಲಿ ದುಡ್ಡು ಜಾಸ್ತಿ ಕಾಣುತ್ತ, ಕಡಿಮೆ ಇರ್ತವೆ. ಸುಮ್ನಿರು, ಬೇಡ. 1 ಲೀಟರ್ ತಗೊಂಡ್ರೆ ನಾನು, ಅಜ್ಜಿ, ಅಮ್ಮ, ನೀನು, ಮನೇಲಿ ಎಲ್ಲಾರು ಕುಡಿಬೋದು ಗೊತ್ತಾ ಮಟನ್ ಸಾಂಬಾರ್ ಮೇಲೆ. ಸುಮ್ನಿರು, ಅದ್ಯಾಕೆ ಹಿಂಗ್ ಆಡ್ತೀಯ ನೀನು? ಅಣ್ಣ, 1 ಲೀಟರ್ ಕೊಡೋಣ, ಕೋಲ್ಡ್ ಕೊಡು, ಕೋಲ್ಡ್.
ಕಣಪ್ಪು, ಕೊಡ್ತೀನಿ ತಡಿ. ನೀನಂತೂ ಪ್ರಳಯ ಅಂತ ಕಣಪ್ಪ ನೀನು. ಕೋಲ್ಡೆ ಕೊಡ್ತೀನಿ ತಡಿಯಪ್ಪು, ಫ್ರಿಡ್ಜಿಂದ ತೆಗೆದು. ತಗೊಳ್ಳಪ್ಪ 1 ಲೀಟ್ರದು, ಇವಾಗಿಂದ ಫ್ರಿಡ್ಜಿಂದ ತೆಗೆದು ಕೊಡ್ತಿರೋದು, ಕೋಲ್ಡ್ ಐತೆ. ತಗೊಳಪ್ಪ, ತಗೊಂಡೋಗು. ತಗೊಳಜ ಮಟನ್ ಮಸಾಲೆ. ನೋಡ್, ನೀನ್ ಮೊಮ್ಮಗ ಜ್ಯೂಸಿನ ಬಾಟ್ಲಿ ಸಿಕ್ತಂತ ಮಟನ್ ಮಸಾಲೆ ಇಸ್ಕೊಂಡಂಗೆ ಹೆಂಗೋಗ್ ನಿಂತ ನೋಡು.
ಎಷ್ಟಾಯ್ತಲ್ಲ ಪಾಪ ದುಡ್ಡು? ಬಿರ್ನೆ ಹೇಳಪ್ಪ.
ಅಲ್ಲಿಗೆ ಜ್ಯೂಸು ಲೀಟ್ರ್ 51, ಕೋಲ್ಡ್ 55, 65 ಕೊಟ್ಬಿಡಜ್ಜ ಅಷ್ಟೇ, 65 ರೂಪಾಯಿ ಕೊಟ್ಬಿಡು.
ಯಾಕ್ಲ ಪಾಪ, ಜ್ಯೂಸ್ 50 ರೂಪಾಯಿ ಅಲ್ವೇನೋ? ಅದ್ಯಾಕೆ ಇನ್ನೂ 5 ರೂಪಾಯಿ ಜಾಸ್ತಿ ಮಾಡ್ತಿದ್ಯಾ? ಏನ್ ಮಟನ್ ಮಸಾಲೆ 10 ರೂಪಾಯಿ, ಜ್ಯೂಸ್ 50 ರೂಪಾಯಿ ಅಪ್ಪ, 60 ರೂಪಾಯಿ ಕೊಡ್ತೀನಿ ಕಡ್ಲ ಪಾಪ. ಅದ್ಯಾಕ್ಲ 5 ರೂಪಾಯಿ ಜಾಸ್ತಿ ಮಾಡ್ತಿದ್ಯಾ ನೀನು?
ಇಲ್ಲಿ ಕೇಳೋ ಜೋ, ಜ್ಯೂಸು 50 ರೂಪಾಯಿನೇನೆ. ಫ್ರಿಡ್ಜಿಂದ ಕೋಲ್ಡ್ ಅಲ್ವಾ ಕೊಟ್ಟಿರೋದು? ನಿನ್ನ ಮೊಮ್ಮಗ ಕೋಲ್ಡ್ ಬೇಕು ತಣ್ಣಗಿರೋದು ಕೊಡೋಣ ಅಂತ ಹೇಳದ್ನಲ್ಲ, ಅದಕ್ಕೆ ಕೋಲ್ಡ್ ಕೊಟ್ರೆ 5 ರೂಪಾಯಿ ಜಾಸ್ತಿ ತಗೊಂಡಿದ್ದೀವಿ ಕಣೋ ಜೋ, ಅದಕ್ಕೆ ಹೇಳಿದ್ದಷ್ಟೇನೇನೆ. ಅದಕ್ಕೆ 5 ರೂಪಾಯಿ ಜಾಸ್ತಿ ಹಾಕಿದ್ದೀನಿ. ಅದ್ಯಾಕೆ ಹಿಂಗ್ ಬೇಜಾರು ಮಾಡ್ಕೊಳ್ತೀಯ? 65 ರೂಪಾಯಿ ಆಗುತ್ತೆ, ಹೋಗ್ಲಿ ಬಿಡ್ರಿ ಅತ್ಲಾಗಿ, ಒಂದ್ 2 ರೂಪಾಯಿ ಕಡಿಮೆನೇ ಕೊಡ್ರಿ.
ಅಲ್ಲ ಕಣ್ಲ ಪಾಪ, ಎದ್ದು ಬಿದ್ದು ನಿಂತವ್ಲೆ ನೀನು ಬರ್ತೀವಿ, ಏನಿದ್ರು ಐಟಮ್ ತಗೊಳಕ್ಕೆ ನಿಮ್ಮ ಅಂಗಡಿಗೆ ನೀನು ಬರ್ತಿರ್ತೀವಿ. ನೋಡಿದ್ರೆ ನೀನು ಫ್ರಿಡ್ಜ್ ಇಂದ ತಕ್ಕೊಟ್ಟಿರೋದಕ್ಕೆ 5 ರೂಪಾಯಿ ತಗೊಳ್ತೀಯಲ್ಲ ಪಾಪ ಲೇ. ಪರವಾಗಿಲ್ಲ ಕಣ ನೀನು ಒಂಥರ.
ಏ ರಂಗಜ್ಜ, ನೀನು ಬೇಜಾರು ಮಾಡ್ಕೋಬೇಡ, ನನಗೂ ಏನು ಸಿಗಲ್ ಕಣ್ ರಂಗಜ್ಜು. ಅದ್ರಲ್ಲಿ ಏನಂದ್ರೆ ಫ್ರಿಡ್ಜಲ್ಲಿ ಇಟ್ಟಿರ್ತೀವಿ ನೋಡು, ಅದು ಕರೆಂಟ್ ಬಿಲ್ಲು ಕರೆಂಟ್ ಚಾರ್ಜ್ ಎಲ್ಲ ಬರುತ್ತಲ್ಲ ಅದ್ರ ರಂಗಜ್ಜು, ಅದಕ್ಕೆ ನಿಮ್ಗೆ 5 ರೂಪಾಯಿ ನಾವು ಜಾಸ್ತಿ ಹಾಕ್ತೀವಿ ಅಷ್ಟೇ. ನೀನು ಫ್ರಿಡ್ಜಲ್ಲಿ ಇರೋದು ಬೇಕಾದ್ರೆ ಆಚೆ ಕಡೆ ಇರೋದು ಮಾಮೂಲಿ ಇರುತ್ತೆ ನೋಡು, ಅದು ಬೇಕಾದ್ರೆ 50 ರೂಪಾಯಿ ನಂಗೆ ಕೊಡ್ತೀನಿ, ತಗೊಂಡು ಹೋಗಪ್ಪ ಬೇಕಾದ್ರೆ, ಸುಳ್ಳು ಹೇಳಿದ್ರೆ ನಾನು. ಇದು ಮಾತ್ರ 55 ರೂಪಾಯಿ ಕಣ್ ರಂಗಜ್ಜು. ಈಗ ಹೋಗ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ, 50 ರೂಪಾಯಿನೇ ಕೊಡು, ನೀನೇನ್ ಬೇರೆವನಲ್ಲ. ಇನ್ನೇನ್ ಮಾಡಕ್ಕಾಗುತ್ತೆ, ಹಿರೇ ಮನುಷ್ಯ, ನಿನಗ್ ಬೇರೆ ನಾವು ತಿರುಗಿ ಮಾತಾಡಂಗಿಲ್ಲ ಏನಿಲ್ಲ. ತಗೊಂಡ್ ಹೋಗಪ್ಪ, ಇನ್ನೇನ್ ಮಾಡೋಣ, 60 ರೂಪಾಯಿನೇ ಕೊಟ್ಬಿಡ್ರಿ.
ಸರಿ ಕಣ್ಲ ಪಾಪ, ಆಯ್ತು ಬರದೇನಾ?
ಈ ವಜ್ಜ ಹುಡ್ಗುನ್ ಕರ್ಕೊಂಡ್ ಅದ್ ಎತ್ಲಾಗೋಯ್ತು ಏನೋ, ಇಷ್ಟೊತ್ತಾದ್ರೂ ಬರ್ಲಿಲ್ಲ ಏನಿಲ್ಲ. ಅಲ್ಲೇ ಬೆಳಿಗ್ಗೆನೇ 11-12 ಗಂಟೆಗೆ ಹೋದವ್ರು ಅಲ್ಲೇ 2 ಗಂಟೆ ಆದ್ರೂ ಇಷ್ಟೊತ್ತಾದ್ರೂ ಬರ್ಲಿಲ್ಲ ಏನಿಲ್ಲಪ್ಪ. ಅಲ್ಲ ಕಣತೆ, ಅವ್ರೆಲ್ಲೋದ್ರಂತ ನಿಮಗ್ ಗೊತ್ತಿಲ್ವಾ? ಹೋಗ್ತಿರ್ಬೇಕಾದ್ರೆ ಏನೋ ಹೇಳ್ ಹೋಗ್ತಿರಂಗಿತ್ತು, ನಾನು ನಿಮ್ಗೇನೋ ಹೇಳ್ ಹೋಗ್ತಿರ್ಬೇಕು, ಎಲ್ಲಿ ಹೋಗ್ತೀವಿ ಅಂದ್ಕೊಂಡು ನಾನು ಸುಮ್ನಾದೆ. ಎಲ್ಲೋದ್ರು ಏನಪ್ಪ? ಎಲ್ಲೂ ಇಲ್ಲ ಕಣಮ್ಮ, ಇಲ್ಲೇ ಹೋಗಿದ್ದಾರೆ. ಅದು ಇವನ್ ಸೀನಪ್ಪ ಇದ್ದ ನೋಡು, ಸೀನಪ್ಪ ಏನ ಇವತ್ ಭಾನುವಾರ ನೋಡು, ಪಟ್ಲಿ ಮರಿ ಕುಯ್ದೇನೋ ಪಾಲ್ ಹಾಕಿದಾನಂತೆ. ಅದಕ್ಕೆ ಈ ಹುಡುಗ ಸಣ್ಣವನು ನೋಡ್ಕೊಂಡ್ ಬಂದ್ಬಿಟ್ಟಿದಾನೆ, ಎಲ್ಲ ಪಾಲ್ ಹಾಕ್ತಿರೋದು ತಗೊಂಡ್ ಹೋಗ್ತಿರೋದು ಮಟನ್ ಅವೆಲ್ಲ. ಅದಕ್ಕೆ ಬಂದ್ ಏನ್ ಅವ್ನ್ ತಾತಂಗೆ ಗೊಳಾಯ್ ಕಾಣ್ತಿದ್ದ, ಬಾರ್ ತಾತ ಪಾಲ್ ತಗೊಂಬ, ಬಾರ್ ತಾತ ಪಾಲ್ ತಗೊಂಬಂದು ನಾವು ಮಾಡ್ಕೊಂಡ್ ತಿನ್ನೋಣ, ಮಟನ್ ಸಾಂಬಾರಿಂದ ತಿನ್ಬೇಕು ಅಂತ ಆಟ ಮಾಡ್ತಿದ್ದ. ಅದಕ್ಕತ್ಲಾಗಿ ಅವ್ರ ತಾತ ಹೋಗಿ ತಗೊಂಬರಕ್ ಹೋಗೈತೆ ಅಂತ ಈ ಹುಡುಗನ್ ಕತೆನ. ಹೋಗತ್ಲಾಗಿ ತಿನ್ನಲ್ಲ ಏನಿಲ್ಲ, ಸುಮ್ನೆ ಆಸೆ ಬುರ್ಕ್ ನನ್ನ ಮಗ, ಏನು ತಿನ್ನಲ್ಲ, ಒಂದೆರಡು ಪೀಸ್ ತಿಂತಾನೆ, ನನಗ್ ತಿನ್ನಕ್ಕಾಗ್ತಿಲ್ಲ ಕಣಮ್ಮ ಅಂತ ತಿಳಿಯಿಂದ ಏನಾದ್ರೂ ಅನ್ನಗಿನ್ನ ತಿಂದು ಸುಮ್ನಾಗ್ತಾನೆ. ಇವ್ರ ಮಾತ್ ಕೇಳ್ಕೊಂಡ ಆ ಮಾಮ ಹೋಗಿರೋದ್ ನೋಡು, ಚಿಕ್ಕ ಮಕ್ಳ ಮಾತ್ ಕೇಳ್ಕೊಂಡು ಮಾಮಂಗುನು ಆ ಹುಡುಗ ಅಂತನು ಹುಡುಗಾಟದ ವಯಸ್ಸಂಗ ಆಡ್ತಾನಪ್ಪ. ಅವ್ರ ಮಾತ್ ಕೇಳ್ಕೊಂಡು ಮಾಮನೂ ಹೋಗೈತಲ್ಲ ತಗೊಂಬರಕ್ಕೆ. ಮೊನ್ನೆ ಇನ್ನೊಂದು ಅಕ್ಕ ಬಂದಾಗ ಕೋಳಿ ಎಲ್ಲ ತಗೊಂಬಂದು ಇದೆಲ್ಲ ಮಾಡಿದೀವಿ, ಅಲ್ಲೇ ತಿರ್ಗಾ ಇವತ್ ಮಟನ್ ತಗೊಂಬರಕ್ ಹೋಗಿದಾರ ನೋಡು. ನೀವಾದ್ರೂ ಹೇಳಿ ಬೈದು ಸುಮ್ನಾರ ಇರ್ತದಲ್ವೇನತ್ತೆ? ಇಲ್ಲ ಕಣಮ್ಮ, ನಿಮ್ಮ ಮಾಮಂಗೂ ಹೇಳ್ದೆ ಆ ಹುಡ್ಗಂಗೂ ಹೇಳ್ದೆ. ಅಯ್ಯೋ ಆ ಹುಡ್ಗ ಇದ್ದ ನೋಡು, ಬಿದ್ದು ಒದ್ದಾಡೋರಂಗೆನೆ ಆಡ್ಬಿಟ್ಟ. ನನಗ್ ಬಾಯಿ ಬಂದಂಗ್ ಬೈದು, ಅಜ್ಜಿ ಮಾತೇನ್ ಕೇಳ್ತೀಯ ಬಾರ್ತತೋ ನೀನು ತಗಬಾ ಅಂತ ಏನು ಒಂದೇ ಸುಮ್ನೆ ಎಳ್ಕೊಂಡ್ ಹೋಗ್ಬಿಟ್ಟ ಅವ್ರ ತಾತಂಗೆ. ಇರ್ಲಿ ಬಿಡಮ್ಮ, ಇನ್ನೇನ್ ಮಾಡೋದು? ಏನೋ ಒಂದ್ ಎರಡ್ ಪೀಸ್ ತಿಂತಾನೆ, ಆಸೆ ಮಾಡ್ತಾನೆ ಅಷ್ಟೇ ನೆನೆ, ಇನ್ನೇ ನಾವೆಲ್ವಾ ತಿನ್ನೋದು? ಇರ್ಲಿ ಬಿಡು, ಏನ್ ಮಾಡೋಣ? ಇನ್ನೇನ್ ಹೊಟ್ಟೆಗೆ ತಾನೇ ಮಾಡ್ತಿರೋದು, ಏನು ಆಗಲ್ ಕಣ್ ಬಿಡು.
ಅಲ್ಲ ಕಣಮ್ಮ ಸರೋಜಮ್ಮ, ಈ ಹುಡುಗ ಎತ್ಲಾಗೋದ? ಊಟ ಮಾಡಿಲ್ಲ ಏನಿಲ್ಲ, ಇಷ್ಟೊತ್ತಾದ್ರೂ ಬರಿಲ್ಲ. ಎಲ್ಲಿ ತೋಟತ್ತ ಹೋಗಿದ್ದಾನೋ ಎಲ್ಲಿ ಹೋಗಿದ್ದಾನಪ್ಪ? ನಿನ್ಗೇನಾದ್ರೂ ಹೇಳೋದ್ನೇನಮ್ಮ? ಇಲ್ಲ ಕಣತೆ, ಅವರು ಮಂತವಳನೇ ಇದ್ರು. ಯಾರ ತೋಟ ಬೇರೆ ಗೇಯ್ಬೇಕಂತ ಫೋನ್ ಮಾಡಿರು, ರೋಟ್ರ್ ತಗೊಂಬಾರಪ್ಪ ಅಂತ ಹೇಳಿರು. ಅದಕ್ಕೆ ಹೋದ್ರು ಕಣತೆ, ಒಂದ್ ಗಂಟೆನೋ 1.5 ಗಂಟೆ ಆಗುತ್ತೆ, ಬರ್ತೀನಿ ಕಣೆ ಅಂತ ಹೇಳ್ಬಿಟ್ಟು ಹೋದ್ರು ಕಣತೆ. ಅದೇನಮ್ಮ, ಹೋಗ್ಲಿ ಬಿಡು, ಇನ್ನೇನು ಮಾಡ್ತಾನೆ ಮಂತಾವ್ ಕೂತ್ಕೊಂಡು. ಏನು ಹೊಲ್ತಾವ್ಲು ತೋಟತಾವ್ಲು ಏನು ಕೆಲಸ ಇರಲ್ಲ ಏನಿಲ್ಲ, ಇರ್ಲಿ ಬಿಡು, ಹೋಗ್ ಬರ್ಲಿ ಅತ್ಲಾಗಿ. ಆ ಮಾತ್ಲಾಗಿ ಬೇಗನಾರು ಬಂದಿದ್ರೆ ಆ ಖಾರಕ್ಕೆ ಅದು ಇದಕ್ಕೆಲ್ಲ ರೆಡಿ ಮಾಡ್ಕೊಳ್ತಿದ್ವು. ಈರುಳ್ಳಿ, ಟೊಮೆಟೊ, ಶುಂಠಿ, ಕೊತ್ತಂಬರಿ ಸೊಪ್ಪವೆಲ್ಲ ಕುಯ್ಕೊಂಡು ಹೆಂಗ ಬೇಗನಾರು ರೆಡಿ ಮಾಡ್ಕೊಳ್ತಿದ್ವು ಅತ್ತೆ. ಮಾಮ ಇಷ್ಟೊತ್ತಾದ್ರೂ ಬರ್ಲಿಲ್ಲ ಏನಿಲ್ಲ, ಕರೆಂಟ್ ಗಿರೆಂಟ್ ಹೋದ್ರೆ ಏನ್ ಮಾಡೋದು ಏನಪ್ಪ ಅತ್ಲಾಗಿ. ಅಮ್ಮಣಿ ಸರೋಜಮ್ಮ, ಖಾರಕ್ಕೇನು ರೆಡಿ ಮಾಡ್ಕೋಬೇಡ, ತೆಗಿಯೋದ್ ಬೇಡ, ತಡಿ ನೋಡೋಣ. ಯಾಕಂದ್ರೆ ನಿಮ್ಮ ಮಾಮ ಬೇರೆ ಕಡೆಗೆ ಹೋಗಿದ್ದು, ಅವ್ರಕ್ಕಿಂತ ಮುಂಚೆ ಬಂದ್ಬಿಟ್ಟು ಯಾರು ಮಟನ್ ಗಿಟನ್ ತಗೊಂಡೋಗಿದ್ರೆ ಇವರಿಗೆ ಸಿಗುತ್ತೋ ಸಿಗಲ್ವೋ ಯಾರಿಗ್ ಗೊತ್ತು. ನೋಡೋಣ ತಡಿಯಮ್ಮ ಅವನ ಮಾತು, ಯಾಕಾರ ಇರ್ಲಿ, ಅವ್ರು ಬಂದಾದ್ಮೇಲೆ ನೀನು ಬೇಕಾದ್ರೆ ಖಾರಕ್ಕೆಲ್ಲ ತೆಗೆದ್ರೆ ಆಗುತ್ತೆ. ಸುಮ್ಮನಿರು, ಒಂದ್ ಅರ್ಧ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ಅವ್ರು ಬಂದಾದ್ಮೇಲೆನೇ ರೆಡಿ ಮಾಡಿದ್ರೆ ಆಗುತ್ತೆ ತಡಿ. ಹ್ಞೂ ಸರಿ ಕಣತೆ, ಆಯ್ತು ತಡ್ರಿ, ಹಂಗೆ ಮಾಡೋಣಂತೆ. ಗೌರಜ್ಜಿ, ಗೌರಜ್ಜಿ, ರಂಗಜ್ಜ ಬಂತೇನಜ್ಜಿ? ಇಲ್ಲ ಕಣ ಬಾರಮ್ಮ ಸರೋಜಮ್ಮ, ಇಷ್ಟೊತ್ತವರೆಗೂ ಅವ್ರಿಗೆ ಕಾಯ್ಕೊಂಡ್ ಕುಂತಿದೀವಿ, ಇಷ್ಟೊತ್ತಾದ್ರೂ ಬರ್ಲಿಲ್ಲ ಏನಿಲ್ಲಮ್ಮ. ನಾವು ಕರೆಂಟ್ ಗಿರೆಂಟ್ ಹೋದತ್ತು ಕಾರ ಗಿರಕ್ಕೆಲ್ಲ ರೆಡಿ ಮಾಡ್ಕೊಳೋಣ ಅಂತ ನಾವು ನೋಡಿದೆ, ಯಾಕ ಇಷ್ಟೊತ್ತಾದ್ರೂ ಬರ್ಲಿಲ್ಲಮ್ಮ. ಏನ್ ಮಾಡ್ತಿದಾರ ಏನೋ, ಏನ್ ಸಿಕ್ಕೈತೋ ಮಟನು ಸಿಕ್ಕಿಲ್ವಾ ಒಂದು ಗೊತ್ತಾಗ್ತಿಲ್ಲಮ್ಮ ನಮ್ಗಂತೂ. ನೇತ್ರಕಯ್ಯ, ನೀನು ಮಟನ್ ತಗಂಡ? ಹ್ಞೂ ಕಣ್ ಸರೋಜಮ್ಮ, ನಾನು ರಂಗಜ್ಜನ ಹತ್ರನೇ ಹೇಳ್ ಕಳ್ಸಿದ್ದೆ. ಆ ಹುಡ್ಗ ಬಂದ್ಬಿಟ್ಟು ನಮ್ ಇವನು ಇದ ನೋಡ್ ಚಂದು, ಆ ಸುನಿಲ ಇಬ್ರಾಳುನು ನೋಡ್ಕೊಂಡ್ಬಿಟ್ಟು ಬಾರಮ್ಮ ಮಟನ್ ತಗ ಮಟನ್ ತಗೊಂಡ್ ಬಾರಮ್ಮ ಅಂತ ಅವನು ಒಂದೇ ಸುಮ್ನೆ ಆಟ ಮಾಡ್ತಿದ್ದ. ಇನ್ನೇನ್ ಮಾಡೋಣ, ನನ್ಗೂ ಮಟನ್ ಸಾಂಬಾರಿಂದ ತಿಂದು ಬಹಳ ದಿವಸ ಆಗಿತ್ತು. ಅದಕ್ಕತ್ಲಾಗಿ ನಾನಿನ್ನೇನು ಹೋಗೋಣ, ಅಲ್ಲಿ ಬರೀ ಗಂಡಸರು ಗಂಡಸರು ಇರ್ತಾರಲ್ಲ ಪಾಲ್ ಹಾಕುತ್ತಾವ, ಅದಕ್ಕೆ ರಂಗಜ್ಜ ಕೈಲನೇ ಹೇಳ್ ಕಳ್ಸಿದ್ದೆ, ನನಗೂ ಒಂದ್ ಪಾಲ್ ತಗೊಂಬಾರದ್ದೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೆ. ಅದೇ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಅದಕ್ಕೆ ಮಂತಾವಳ ನೀನು ಹುಡ್ಕೊಂಬಂದೆ, ಇಲ್ಲೂ ಬಂದಿಲ್ಲ ಅಂತಿದ್ದೀರಾ. ನೋಡಂತಾಳ್ರಿ, ಕಾಯನ ಇನ್ನೇನ್ ಬರ್ತಿರ್ಬೇಕು ನೋಡಂತಾಳ್ರಿ. ಅಲ್ಲ ಮಾಮ ಬಂತು, ಹೆಂಗ ನೆನಪು ಮಾಡಿದ ತಕ್ಷಣನೇ ಹೆಂಗ ಬಂತಪ್ಪ ಮಾಮ. ಹೆಂಗ ನಾನು ಇನ್ನೂ ಲೇಟ್ ಗೇಟ್ ಮಾಡ್ಕೊಂಡ್ ತಡ ಮಾಡ್ಕೊಂಡ್ ಬರ್ತಾರ ಅನ್ಕೊಂಡಿದ್ದೆ, ಹೆಂಗ ಬಂದ್ರು. ಅಲ್ಲ ಕಣ ಮಾಮ, ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದ್ರಿ? ಸಿಕ್ತಾ ಮಟನ್ನು? ಹಾ ಸಿಕ್ತಾ ಸಿಗ್ಲಿಲ್ವಾ ಮಾಮ?
ತುಕೊಂಡ್ ಬಾರಮ್ಮ. ಅವ್ನು ಕೊಡ್ಲಿಲ್ಲ ಅಂದ್ರೆ ನಾನು ಬಿಡ್ತೀನ? ಹಾ, ಎರಡೆರಡು ಪಾಲ್ ತಗೋಣ ಅಂತ ನೋಡ್ದೆ, ಇಲ್ಲ ಕಣಜ, ಎಲ್ಲಾರು ತಗೊಂಡಿದ್ದಾರೆ, ಮುಂಚೆನೇನೆ ಬಂದಿದ್ರೆ ಸಿಕ್ತಿತ್ತು ಎರಡೆರಡು ಪಾಲು, ಇವಾಗ ಇರೋದೇ ಒಂದೊಂದು ಪಾಲು ತಗೊಂಡೋಗು ಅಂತ ಹೇಳಿರು. ಅದಕ್ಕೆ ಇನ್ನೇನ್ ಮಾಡಕ್ಕಾಗುತ್ತೆ ಅಂತ ಒಂದೊಂದೇ ಪಾಲು ತಗೊಂಬಂದೆ. ಅಲ್ಲಿ ಮಂತಾವಲೇನೆ ನಿಮ್ಮ ಹುಡ್ಗನ್ ಕೈಲಿ ಕೊಟ್ಟು ಬಂದಿದ್ದೀವಿ, ಅಲ್ಲೇ ಇಸ್ಕ ಹೋಗು, ಇನ್ನೇನು ತಿರ್ಗಾ ಇಲ್ಲಿ ಹುಡ್ಕೊಂಬಂದೆ ಅನ್ನು ನೀನು.
ಹ್ಞೂ ಕಣ್ ರಂಗಜ್ಜ, ಇಷ್ಟೊತ್ತಾರ್ಗು ನೀವು ಬರ್ಲಿಲ್ವಲ್ಲ, ಅದಕ್ಕೆ ಏನು ಸಿಕ್ತೋ ಸಿಗ್ಲಿಲ್ವೋ ಅತ್ಲಾಗಿ ನಾನು ಖಾರಕ್ಕೆಲ್ಲ ರೆಡಿ ಮಾಡ್ಕೊಳಣ ಅಂತ ನೋಡ್ತಿದ್ದೆ. ಅಷ್ಟರಲ್ಲಿ ಏನ್ ತಕೋ ಇರ್ಲಿ ಅತ್ಲಾಗಿ ಒಂದ್ ಮಾತು ನೀನು ಕೇಳ್ಕೊಂಡು ಹೋಗೋಣ ಅಂತಾನೆ ಮಂತಾವಳನೆ ಬಂದೆ. ಹೆಂಗ ತಗೊಂಬಂದಿದ್ರಲ್ಲ, ಬಿಡ್ರಿ, ಹೆಂಗ ಹೋಗಿ ನಾನು ಒಂಚೂರು ಖಾರಕ್ಕೆಲ್ಲ ರೆಡಿ ಮಾಡ್ಕೊಳ್ತೀನಿ, ಕರೆಂಟ್ ಗಿರೆಂಟ್ ಹೋದತ್ತು ಮತ್ತೆ.
ಅಜಯ್, ಇಲ್ಲಿ ನೋಡಿಲಿ, ನಾನು ಜ್ಯೂಸ್ ತಗೊಂಬಂದಿದ್ದೀನಿ. ನಾವೆಲ್ಲಾರು ಕುತ್ಕೊಂಡು ಮಟನ್ ಸಾಂಬಾರೆಲ್ಲ ಊಟ ಮಾಡ್ತೀವಿ ನೋಡು. ಅದಾದ್ಮೇಲೆ ಲಾಸ್ಟಿಗೆ ಕಡೆಗೆ ನಾವೆಲ್ಲಾರು ಜ್ಯೂಸ್ ಕುಡಿಯಂಕಣಜಿ. ನೋಡು ಎಷ್ಟ್ ಚೆನ್ನಾಗೈತೆ ಜ್ಯೂಸು. ಸರಿ ಕಣಪ್ಪ, ಆಯ್ತು, ಕುಡಿಯೋಣಂತೆ. ಹೋಗು ಒಳಗಡೆ ಇಡು, ಹೋಗು ಸಾಕು. ಅಲ್ಲ ಕಣಜ, ಅದೆಷ್ಟೊತ್ತು ಮಾಡ್ಕೊಂಬಂದೆ, ಒಂಚೂರು ಬಿರಿನೇ ಬರೋದಲ್ವೇನಜ? ಎಷ್ಟೊತ್ತಂತ ಕಾಯ್ಕೊಂಡ್ ಕೂತ್ಕೊಂಡ್ ಹೇಳ್ರಿ ನಿಮ್ಗೆ. ನಾನ್ ಕರೆಂಟ್ ಗಿರೆಂಟ್ ಹೋದತ್ತು ಕಾರಕ್ಕೆಲ್ಲ ರೆಡಿ ಮಾಡ್ಕೊಳಂತ ನಾವು ಇಷ್ಟೊತ್ತವರೆಗೂ ಕಾಯ್ಕೊಂಡಿದ್ರೆ ನೀವು ಬರ್ಲೇ ಇಲ್ಲಪ್ಪ ಇಷ್ಟೊತ್ತಾದ್ರೂ. ಹಾ
ಹಂಗಲ್ ಕಣೆ, ಅಲ್ಲೂ ಸಿಕ್ಕಾಬಟ್ಟೆ ಜನ ಕಣೆ. ಅಯ್ಯೋ, ಒಬ್ರ ಮೇಲೆ ಒಬ್ರು ಮುಗಿ ಬೀಳ್ತಿದ್ರು ಸುಮ್ನಿರತ್ಲಾಗಿ. ಹಾ, ನಮಗ್ ಸಿಕ್ಕಿದ್ದೇನೆ ನೆನ ಪುಣ್ಯ ಅನ್ಕೊಂಡಿದ್ದೀನಿ ನಾನಂತೂ ಇವತ್ತು. ಹಾ, ಅಷ್ಟೊಂದ್ ಜನ ಅಲ್ಲೇ ಬಾಳ ದಿವಸ ಆಗಿತ್ತು ನೋಡು ಗುಡ್ಡೆ ಮಾಂಸದ ಪಾಲಾಕಿ. ಆ ಹುಡ್ಗ ಬೇರೆ ಬಾಳ ಚೆನ್ನಾಗಿರೋ ಮರಿನೇ ಕುಯ್ಯೋದು, ಚೆನ್ನಾಗಿತ್ತು, ಒಳ್ಳೆ ಚರ್ಬಿಯಿಂದ ಚೆನ್ನಾಗಿತ್ತು, ನೆಣವಾಗಿತ್ತು. ಹಂಗಾಗಿ ಪಟ್ಲಿ ಮರಿ ಬೇರೆ ನೋಡು, ಹಂಗಾಗಿ ಎಲ್ಲಾರು ಬಂದು ಬಾಳ ಜನ ತಗೊಂಡು ಹೋಗ್ಬಿಟ್ಟಿದ್ರು. ನಾನು ಇನ್ನೊಂದು ಪಾಲಾದ್ರೂ ಸಿಗುತ್ತೇನಂತ ಕಾಯ್ಕೊಂಡಿದ್ದೆ ಕಡೆವರೆಗೂ, ನೋಡೋಣ ಏನಂತ. ನೋಡಿದ್ರೆ ನನ್ನ ಮಗಂದು ಅವರು ಇವರು ಬಂದು ತಗೊಂಡೆ ಹೋಗ್ಬಿಟ್ರು. ಆಮೇಲೆ ಅವ್ನು ನಮ್ಮ ಪರಮೇಶಣ್ಣ ಬೇರೆ ಅವ್ರು ಇವರು ತಗೊಂಡೆ ಹೋದ್ರು. ಇನ್ನೇನು ಮಾಡೋಕ್ಕಾಗುತ್ತಂತ ಒಂದೇ ಒಂದು ಪಾಲ್ ತಗೊಂಡ್ಬಂದೆ. ಅಷ್ಟಕ್ಕೆ ಒಂಚೂರು ಒತ್ತಾಯ್ತಮ್ಮ, ಅಷ್ಟೇನೆ ತಡ ಮಾಡ್ಕೊಂಡ್ ಬಂದೆ. ಇನ್ನೇನು ರೆಡಿ ಮಾಡಿ ಹೋಗು, ಇನ್ನೇನು ಮಾಡೋಕ್ಕಾಗುತ್ತೆ. 1 kg mutton ಸಿಕ್ಕಿರೋದು ಅಷ್ಟೇನೆ, 1 kg ತಕೊಳ್ರಿ ಸಾಕು ಖಾರಕ್ಕೆ, ಜಾಸ್ತಿ ತೆಗಿಯಕ್ಕೆ ಹೋಗ್ಬೇಡ್ರಿ ಮತ್ತೆ.
ಅಲ್ಲೇ ಸಾಕ್ ಬಿಡಜ, ಒಂದೇ ಒಂದ್ ಪಾಲು ಏನು ಆಗಲ್ಲ. ಎರಡು ಪಾಲು ಸಿಕ್ಲಿಲ್ಲ ಅಂದ್ರೂ ಪರವಾಗಿಲ್ಲ. ಅಲ್ಲೇ ದಿನಾಲೂ ತಿಂತಾನೆ ಇದೀವಿ, ಮಟನ್ನು ಚಿಕನ್ನು ಮೀನು ಅದು ಇದು ತಿಂತಾನೆ ಇದೀವಿ, ಏನು ಆಗಲ್ಲ ಕಣ್, ಸುಮ್ನಿರು, ಸಾಕು ಒಂದೇ ಒಂದ್ ಪಾಲು. ಮಣಿ, ಸರೋಜಮ್ಮ, ನಾನು ಒಳಗಡೆ ಹೋಗ್ಬಿಟ್ಟು ಒಂಚೂರು ಆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಆ ಶುಂಠಿ, ಕೊತ್ತಂಬರಿ ಸೊಪ್ಪು ಅವೆಲ್ಲ ತೆಗೆದು ಒಂಚೂರು ಎಲ್ಲದನ್ನು ಕಟ್ ಮಾಡ್ತಿರ್ತೀನಿ, ಖಾರಕ್ಕೆಲ್ಲ ರೆಡಿ ಮಾಡ್ತಿರ್ತೀನಿ. ನೀನು ಬಾರಮ್ಮ ಪಾತ್ರೆ ಬೆಳ್ಕೊಂಡು, ಸರಿನಾ? ಸರಿ ಕಣತೆ, ಆಯ್ತು, ಹೋಗಿ ರೆಡಿ ಮಾಡ್ರಿ. ಕರೆಂಟ್ ಗಿರೆಂಟ್ ಹೋದತ್ತು ಅತ್ಲಾಗಿ ನಾನು ಪಾತ್ರೆ ಬೆಳ್ಕೊಂಡ್ ಬರ್ತೀನಿ, ಅತ್ಲಾಗ ತೊಳ್ಕೊಂಡ್ ಬರ್ತೀನಿ, ಅತ್ಲಾಗಿ ಬೇರೆನೇ ಬರ್ತೀನಿ, ಹೋಗಿರಿ.
ಅಲ್ಲ ಕಣ್ ಸರೋಜಮ್ಮ, ನಿನ್ ಪಾತ್ರೆ ಎಲ್ಲ ತೊಳೆದಾಗಿದ್ರೆ ಅತ್ಲಾಗಿ ಒಂಚೂರು ಟೀನಾರ ಇಟ್ಕೊಂಬರ್ತೀಯನಮ್ಮ? ಹಾ, ಹೊಟ್ಟೆ ಹಸ್ದಂಗ್ ಬೇರೆ ಆಗ್ತೈತೆ ನನಗೆ. ಮಧ್ಯಾಹ್ನ ಟೈಮ್ ಒಂದ್ಸಲಿ ಟೀ ಕುಡಿಲಿಲ್ಲ ಅಂದ್ರೆ ಏನೋ ಒಂಥರ ಕಳ್ಕೊಂಡಂಗೆ ಆಗ್ತಿರುತ್ತೆ. ಅದಕ್ಕೆ ಹೋಗಮ್ಮ, ಒಂಚೂರು ಇಟ್ಕೊಂಬರ್ತೀಯೇನೋ, ಬಿರ್ನೆ ಒಂಚೂರು ಇಟ್ಕೊಂಬ.
ಮಾಮ, ಇನ್ನೊಂದ್ ಎರಡು ಪಾತ್ರೆ ಇದಾವೆ, ಅವೆಲ್ಲ ತೊಳ್ಕೊಂಬಂದು ಇಟ್ಕೊಡ್ತೀನಿ ನಡ್ರಿ, ಒಳಗಡೆ ಕುತ್ಕೊಂಡ್ ನಡ್ರಿ, ಇಟ್ಕೊಂಡ್ ಬರ್ತೀನಿ. ಇನ್ನೇನ್ ಬೇರೆ ಕೆಲಸ ಏನಿಲ್ಲ, ಹೋಗ್ರಿ ಒಳಗಡೆ ಕುತ್ಕೊಂಡಿರ್ರಿ, ಒಂದ್ಗಳಿಗೆ ಸುಧಾರಿಸ್ಕೊಳ್ರಿ. ಅಷ್ಟ್ರಲ್ಲಿ ನಾನು ಇಟ್ಕೊಂಡ್ ಬರ್ತೀನಿ, ನೀರ್ ಕುಡ್ದು ಸುಧಾರಿಸ್ಕೊಳ್ರಿ. ಅಷ್ಟ್ರಲ್ಲಿ ಪಾತ್ರೆ ಎಲ್ಲ ತೊಳ್ಕೊಂಬಂದು ನಾನು ಇಟ್ಕೊಡ್ತೀನಿ ಟೀನ, ನೀವು ಕುಡಿಯಿರಂತೆ.
ಸರಿ ಕಣಮ್ಮ, ಆಯ್ತು, ಹಂಗೆ ಮಾಡು. ಅಲ್ಲ ಕಣೆ, ಈ ಹುಡುಗನ ಯಾಕಾರ ಜೊತೆ ಕರ್ಕೊಂಡು ಹೋಗ್ತೀನೋ ಏನಪ್ಪ, ನನ್ಗಂತೂ ಬೇಜಾರಾಗ್ಬಿಟ್ಟೈತೆ ಅತ್ಲಾಗಿ. ಆ ಅಂಗಡಿ ಮಂತ ಬಾ ಹೋಗ್ಬಿಟ್ಟು ಏನಿಲ್ಲ ಜ್ಯೂಸ್ ಕೊಡ್ಸುತ್ತಾತ ಅಂತ ಆಟ ಮಾಡ್ಕೊಂಡೇನೆ ನಿನ್ಕಣದು, ಇನ್ನೇನ್ ಮಾಡಕ್ಕಾಗುತ್ತಂತ ಕೊಡ್ಸ್ಕೊಂಬಂದೆ. ಎತ್ಲಾಗ ಹೋದ ಕೂಗು, ಒಂಚೂರು ನೀರಾರ ತಗೊಂಬರಿ, ಬಾಯಿ ಎರ್ತೈತೆ, ನೀರಾರ ಕುಡಿಯೋಣ ಒಂಚೂರು. ಪಾಪ ಸುನಿಲ, ಒಂದ್ ಲೋಟ ನೀರ್ ತಗೊಂಬರೋ, ನೀರ್ ಕುಡಿಯೋಣ.
ಕಣಜ ಅದಿರ್ಲಿ, ನಾನು ಮಟನ್ ಮಸಾಲೆ ತರ್ತಿದ್ನಲ್ಲ, ತಗೊಂಬಂದ ಏನ್ ಮರ್ತಿರ್ದು ಬಂದ ನೀನು? ಹಾ?
ತಗೊಂಬಂದಿನ್ ಕಣ್ ಸುಮ್ನೆ ರೇ. ಅದನ್ ತಗೊಂಬರಕ್ ಹೋಗೋದಕ್ಕೆನೆ 10 ರೂಪಾಯಿಂದು ಮಟನ್ ಮಸಾಲೆ ತಗೊಂಬರಕ್ ಹೋಗಿ ಈ ಹುಡುಗಂಗೆ 50 ರೂಪಾಯಿಂದ ಕೊಡ್ಸ್ಕೊಂಬರಂಗಾಯ್ತು, 50 ರೂಪಾಯಿ ದಂಡ ಕೊಟ್ಟು ಬರಂಗಾಯ್ತು ನನ್ಗೆ. ಒಂದೇ ಒಂದ್ ರೂಪಾಯಿ ಬಿಡಲ್ಲ ಏನಿಲ್ಲ ಜಾಬಲ್ಲಿ. ಆ ಮಟನ್ ಬೇರೆ 850 ರೂಪಾಯಿ ಇದಂತೆ, ಒಂದು ಪಾಲು 850 ರೂಪಾಯಿನಂತೆ. ಒಂದ್ ರೂಪಾಯಿನೂ ಬಿಡಲ್ಲಮ್ಮ ನೀವಂತೂ ನನ್ನ ಹತ್ರ ಒಂದ್ ರೂಪಾಯಿನೂ.
ಇಲ್ಲ, ಇರ್ಲಿ ಬಿಡಜ, ಇನ್ ಯಾರಿಗೋಸ್ಕರ ಮಾಡ್ತಿರೋದು? ಆ ಸಣ್ಣ ಹುಡುಗಂಗೋಸ್ಕರನೇ ತಾನೆ? ಹಾ, ಏನ್ 50 ರೂಪಾಯಿ ಜ್ಯೂಸ್ ಕೊಡ್ಸ್ಕೊಂಡ್ ಬಂದಿರೋದಕ್ಕೆ ಅದೆಷ್ಟ್ ಮಾತಾಡ್ತೀಯ ಸುಮ್ನಿರತ್ಲಾಗೆ. ಹಾ, ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳು ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡಿಬಿಟ್ಟು ವೀಕ್ಷಣೆ ಮಾಡಿ ಸಪೋರ್ಟ್ ಮಾಡ್ತಿದ್ರು ಎಲ್ಲಾರ್ಗೂ ಕೂಡ ಈ ಗೌರಜ್ಜಿ ಪರವಾಗಿ, ನಮ್ಮ ಚಾನೆಲ್ನ ಪರವಾಗಿ ಎಲ್ಲಾರ್ಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.